Guys, welcome to my YouTube channel. ನಾನು ನಿಮ್ಮ ಶ್ವೇತಾ. ಇವತ್ತು ನಾನು ರಾಯರ ಸನ್ನಿಧಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ. ಎಲ್ಲೋ ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅನ್ನೋದನ್ನ ನಾನು ಈ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಹೋಗೋಣ, ನಾನು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಆಲ್ರೆಡಿ ಸಿಕ್ಸ್ ಥರ್ಟಿ ಆಗಿದೆ, ಈಗ ಹೋಗೋಣ ಬನ್ನಿ. ನನ್ನ ಮಗ ಮತ್ತು ನಮ್ಮ ಮನೆಯವರು ಮೂರು ಜನ ಹೋಗ್ತಾ ಇದ್ದೀವಿ.
ಗುರು ಗುರುವಾರ ಎಲ್ಲಿಗೆ ಹೋಗ್ತಾರೆ ಫ್ರೆಂಡ್ಸ್? ದೇವಸ್ಥಾನಕ್ಕೆ ಹೋಗ್ತಾರೆ.
ಹೌದಾ?
ಅದು ಗೊತ್ತಿಲ್ಲ ನಿಮಗೆ. ನೋಡಿ ಗೈಸ್, ಎಲ್ಲ ಹೊಡಿತಾರೆ ನನಗೆ, ಹರಾಸ್ಮೆಂಟ್ ಮಾಡ್ತಾರೆ.
ಹೋಗ್ತಾ
ನೀವು ನನ್ಗೆ ಸಪೋರ್ಟ್.
ನಾನು ಸಂಜೆ ಈ ಥರ ಪೂಜೆ ಮಾಡಿದ್ದೆ ಫ್ರೆಂಡ್ಸ್ ಮನೆಯಲ್ಲಿ. ನಾನೀಗ ಹೊರಡ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ ಅಂದರೆ ಜಯನಗರ್ ಫಿಫ್ತ್ ಬ್ಲಾಕಲ್ಲಿ ಇರೋದು ಫ್ರೆಂಡ್ಸ್ ಈ ದೇವಸ್ಥಾನ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಆಮೇಲೆ ಏನು ಅಂದರೆ ಅಲ್ಲಿ ಇರೋ ಅಲಂಕಾರ ದೇವ್ರಿಗೆ ಮಾಡಿರೋದೇ ನೋಡೋಕ್ಕೆ ಒಂದು ಚಂದ, ನಿಜವಾಗ್ಲೂ ಒಂಥರ ಖುಷಿ ಆಗುತ್ತೆ ಆ ದೇವ್ರ ಅಲಂಕಾರ. ಇದು ಮೈನ್ ಎಂಟ್ರೆನ್ಸ್ ಈ ತರ ಬರುತ್ತೆ ಫ್ರೆಂಡ್ಸ್. ನಾವು ಹೋದಾಗ ತುಂಬಾನೇ ರಶ್ ಇದ್ರು. ಆ ಇಷ್ಟೊಂದು ಜನ ಇದಾರಲ್ಲಪ್ಪ ಅಂತ ಅನ್ಕೋತಾ ಇದ್ದೆ, ಹೆಂಗೆ ನಾವು ದರ್ಶನ ಮಾಡೋದು ಅಂತ ಅನ್ಕೋತಾ ಇದ್ದೆ. ಬಟ್ ಕ್ಯೂ ವೈಸ್ ಅಲ್ಲಿ ಬೇಗ ಬೇಗ ಬಿಡ್ತಾ ಇದ್ರು. ನೋಡಿ, ಮೇನ್ ಎಂಟ್ರೆನ್ಸ್ ಈ ತರ ಇದೆ. ಮತ್ತೆ ನಾವು ಪ್ರತಿ ಒಂದು ಏನೇ ಸೇವೆ ಮಾಡ್ಬೇಕಾಗಿದ್ರು ಅಲ್ಲಿ ಇದೆ. ಆ ಅವರು ಕೌಂಟರ್ ಹತ್ರ ಕೇಳಿದ್ರೆ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಫ್ರೆಂಡ್ಸ್ ದೇವ್ರಿಗೆ. ನೋಡಿದ್ರೆ ದೇವರೇ ಎದ್ದು ಬರಂಗೆ ಕಾಣಿಸ್ತಾ ಇದೆ. ತುಂಬಾನೇ ಚೆನ್ನಾಗಿ ಮಾಡಿದ್ರು. ನಾವೇನಾದ್ರೂ ಹೂವೆಲ್ಲ ಮುಡಿಸ್ಬೇಕು ಅಂದ್ರೆ ಇಲ್ಲಿ ಪಕ್ಕದಲ್ಲಿ ಇದೆ ನೋಡಿ ರಾಯರದು ಸನ್ನಿಧಿ. ಅಲ್ಲಿ ನಾವು ಹೂವೆಲ್ಲ ಮುಡಿಸಿ ನಾವು ಬೇಕಾದ್ರೆ ಪೂಜೆ ಎಲ್ಲ ಮಾಡ್ಕೋಬಹುದು. ಸೈಡಲ್ಲಿ ಇದೆ ನೋಡಿ. ಇಲ್ಲಿ ನಾವು ಏನಾದ್ರು ದೇವ್ರಿಗೆ ಹೂವೆಲ್ಲ ಮುಡಿಸ್ಬೇಕು ಮತ್ತೆ ತುಳಸಿ ಹಾರ ಹಾಕ್ಬೇಕು ಅಂದ್ರೆ ಇಲ್ಲಿ ಸೈಡಲ್ಲಿ ನಾವು ಮಾಡ್ಕೋಬಹುದು ಫ್ರೆಂಡ್ಸ್ ಇಲ್ಲಿ. ಹಾಗೆ ಇಲ್ಲಿ ಅಕ್ಷತೆ ಕೊಡ್ತಾರೆ ಮತ್ತೆ ಪ್ರಸಾದ ಕೊಡ್ತಾರೆ. ನಾವಿಲ್ಲಿ ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ತಗೋಬೇಕು ಸೈಡಲ್ಲಿ. ನೋಡಿ ಇಲ್ಲಿ ಒಳಗಡೆ ದೇವ್ರದ್ದು ಅಂದ್ರೆ ಆ ರಾಯರ್ನ ತೊಟ್ಟಲಲ್ಲಿ ಹಾಕಿ ತೂಗ್ತಾರೆ ನೋಡಿ ಅದನ್ನ.
ಇಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತಿದೆ. ಅದ್ರ ಮೇಲೆ ನಾವು ಇಟ್ಕೊಂಡು ಬರೆದ್ರೆ ಎಷ್ಟು ನಮಗೆ ಬರಿಬೇಕು ಅಂತ ಅನ್ಸುತ್ತೆ ಅಷ್ಟು ಬರೆದ್ರೆ ಒಳ್ಳೇದಾಗುತ್ತೆ ಅಂತ ಹೇ ನಮ್ಮ ನಂಬಿಕೆ. ಮತ್ತೆ ಇಲ್ಲಿ ತೀರ್ಥ ಮತ್ತೆ ಅಕ್ಷತಿ ಎಲ್ಲ ಇಲ್ಲಿ ಸೈಡಲ್ಲಿ ಕೊಡ್ತಾರೆ ಫ್ರೆಂಡ್ಸ್. ಅದನ್ನ ತಗೊಂಡು ನೋಡಿ ರಾಯರು ದರ್ಶನ ಮಾಡಿದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಆಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಗುರು ಗುರುವಾರ ನಾವು ಯಾವಾಗಲೂ ಈ ಸನ್ನಿಧಿಗೆ ಬರ್ತೀವಿ ಫ್ರೆಂಡ್ಸ್. ನಾವು ಆ ರಾಯರ ದರ್ಶನ ಮಾಡೋಕ್ಕೆ ನಾವು. ಹಾಗೆ ಫ್ರೆಂಡ್ಸ್, ಇಲ್ಲಿ ಸೈಡಲ್ಲಿ ಪ್ರಸಾದ ಕೊಡ್ತಾ ಇದ್ರು, ಪುಳಿಯೋಗರೆ. ತುಂಬಾನೇ ಟೇಸ್ಟ್ ಆಗಿತ್ತು. ಪ್ರಸಾದ ಅಂದ್ರೆ ಅಷ್ಟು ಟೇಸ್ಟ್ ಅಲ್ಲ. ನೋಡಿ ಇಲ್ಲಿ ಬ್ಯಾಕ್ ಸೈಡಲ್ಲಿ ತುಳಸಿದು ದೇವ್ರದ್ದು ಇದಿಟ್ಟಿದ್ರು.
ಹಾಗೆ ಇಲ್ಲಿ
ಅದಕ್ಕೆ ನಾವು ನಿಂಬೆಹಣ್ಣು ಆರತಿ ಮತ್ತೆ ದೀಪದ ಆರತಿ ಯಾವ್ದಾರ ಮಾಡ್ಬೋದು ಫ್ರೆಂಡ್ಸ್. ಇಲ್ಲಿ ತುಂಬಾ ಜನ ಮಾಡ್ತಾ ಇದ್ರು. ಮತ್ತೆ ಇಲ್ಲೇ ಆಚೆ ಕಡೆ ಎಲ್ಲಾನು ಹೂವು, ಪ್ರತಿ ಒಂದು ಪೂಜೆ ಸಾಮಾನೆಲ್ಲ ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ಮತ್ತೆ ಬ್ಯಾಕ್ ಸೈಡಲ್ಲಿ ಗಾಡಿ ಪಾರ್ಕಿಂಗು ಪ್ರತಿಯೊಂದು ಎಲ್ಲ ಫೆಸಿಲಿಟೀಸ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇಲ್ಲಿ.
ನೀವು ಡೆಫಿನೆಟಾಗಿ ಬಂದು ದೇವರ ದರ್ಶನ ಮಾಡಿ ಅಂತ ಕೇಳ್ಕೊತೀನಿ. ತುಂಬಾ ಚೆನ್ನಾಗಿದೆ. ಮತ್ತು ಏನೋ ಬಂದರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಫ್ರೆಂಡ್ಸ್. ನಿಮಗೆ ಈ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ನಾನು ನೆಕ್ಸ್ಟ್ ಬ್ಲಾಗಲ್ಲಿ.